ನಮ್ಮ ಮೆಟ್ರೋ ಏರಿ ಕೊಟ್ರೋ, ನಮ್ಮ ಮೆಟ್ರೋ ನಮಗೆ ಇಟ್ರೋ. ಬೆಂಗಳೂರು ಮೆಟ್ರೋ ದರ ಏರಿಕೆಗೆ ಪ್ರಯಾಣಿಕರು ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಇಡೀ ಭಾರತದಲ್ಲಿ ಬೆಂಗಳೂರಿನ ಮೆಟ್ರೋನೇ ಅತಿ ದುಬಾರಿ. ಸಾಮಾಜಿಕ ಜಾಲತಾಣದಲ್ಲಿ ಬಿಎಂಆರ್ಸಿಎಲ್ ವಿರುದ್ಧ ಟ್ರೋಲ್ ಆಗ್ತಿದೆ. ಪ್ರಯಾಣಿಕರಿಂದ ಬಾಯ್ಕಾಟ್ ಮೆಟ್ರೋ ಅಭಿಯಾನ ಶುರುವಾಗಿದೆ.
ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಟ್ರೋ ದರ ಏರಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಜಿಂದಾಬಾದ್, ಬಿಜೆಪಿ ಜಿಂದಾಬಾದ್, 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 ಬಿಜೆಪಿ ಜಿಂದಾಬಾದ್, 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 ಬಿಜೆಪಿ ಜಿಂದಾಬಾದ್.
ಫೆಬ್ರವರಿ ಒಂಬತ್ತರಿಂದ ಶೇಕಡ ಎಂಬತ್ತರಷ್ಟು ಏರಿಕೆಯಾಗಿರುವಂತಹ ಮೆಟ್ರೋ ದರ. namma metro ವಿರುದ್ಧ ಕೆಂಡ ಕಾರ್ತಿರುವಂತಹ ನೆಟ್ಟಿಗರಿಂದ ಸಲಹೆಗಳೀಗ. ಮೊದಲು ಮೆಟ್ರೋದ ಇನ್ನಿತರ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಸುರಕ್ಷತೆ, ಲಾಸ್ಟ್ ಮೈಲಿ ಅವ್ಯವಸ್ಥೆ ಸಮಸ್ಯೆಯನ್ನ ಹೋಗಲಾಡಿಸಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಯಾಣಿಕರು ಅಸಮಾಧಾನವನ್ನ ಹೊರಗಾಕ್ತಿದ್ದಾರೆ. ವಿವಿಧ ಮೆಟ್ರೋ ನಿಲ್ದಾಣಗಳಲ್ಲಿ ಬಿಜೆಪಿಯಿಂದಲೂ ಪ್ರತಿಭಟನೆ ಆಗ್ತಿದೆ. ನಾಗರಿಕರನ್ನ ಸುಲಿಗೆ ಮಾಡಲು ಬಿಡೋದಿಲ್ಲ ಅಂತ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ದರವನ್ನ ಹಿಂಪಡಿಬೇಕು ಅಂತ ನಿರ್ವಾಹಕ ಮಂಡಳಿಗೆ ಆಗ್ರಹಿಸುತ್ತಿದ್ದಾರೆ. ಹಿಂಪಡೆಯದಿದ್ರೆ ತೀವ್ರ ಹೋರಾಟವನ್ನ ನಡೆಸೋದಾಗಿ ಎಚ್ಚರಿಕೆಯನ್ನ ನೀಡಲಾಗ್ತಿದೆ. ಈ ಹಿಂದೆ ಮೆಟ್ರೋ ಕಾಮಗಾರಿ ವಿಳಂಬ ಆಗಿರುವಂತಹ ಹೊತ್ತಿನಲ್ಲಿ ನಮ್ಮ ಮೆಟ್ರೋ ಬೇಗ ಕಟ್ರೋ ಅನ್ನುವಂತಹ ಒಂದು ಕೂಗುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಸ್ವಲ್ಪ ಬದಲಾಗ್ಬಿಟ್ಟಿದೆ. ನಮ್ಮ ಮೆಟ್ರೋ ಏರಿ ಕಟ್ರೋ, ನಮ್ಮ ಮೆಟ್ರೋ ನಮಗೆ ಇಟ್ರೋ ಅನ್ನುವಂತಹ ಒಂದು ಘೋಷಣೆ ಕೇಳ್ತಿದೆ.
ಇದಕ್ಕೆ ಕಾರಣ ನಮ್ಮ ಮೆಟ್ರೋನ ಪ್ರಯಾಣಿಕರ ದರ ಏರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಭಾರಿ ಆಕ್ರೋಶಗಳು ಕೇಳಿಬರುತ್ತಾ ಇದೆ. ಇಡೀ ಭಾರತದಲ್ಲಿ ಬೆಂಗಳೂರಿನ ಮೆಟ್ರೋನೇ ಅತಿ ದುಬಾರಿ. ಸಾಮಾಜಿಕ ಜಾಲತಾಣಗಳಲ್ಲಿ ಬಿಎಂಆರ್ಸಿಎಲ್ ವಿರುದ್ಧ ಟ್ರೋಲ್ಗಳಾಗ್ತಿದೆ. ಇನ್ನು ಪ್ರಯಾಣಿಕರಿಂದನೂ ಕೂಡ ಬಾಯ್ಕಾಟ್ metro ಅಭಿಯಾನ ಶುರುವಾಗಿದೆ. ಫೆಬ್ರವರಿ ಒಂಬತ್ತರಿಂದ ಎಂಬತ್ತರಷ್ಟು ಏರಿಕೆಯಾಗಿರುವಂತಹ metro ದರ. ಹಾಗಾಗಿ ನಮ್ಮ metro ವಿರುದ್ಧ ಈಗ ನೆಟ್ಟಿಗರು ಕೆಲವು ಸಲಹೆಯನ್ನ ಕೊಡ್ತಿದ್ದಾರೆ. ಮೊದಲು ಮೆಟ್ರೋದಲ್ಲಿರುವಂತಹ ಅವ್ಯವಸ್ಥೆಯನ್ನ ಸರಿ ಮಾಡ್ಕೊಳ್ಳಿ, ಸರಿಯಾದ ವ್ಯವಸ್ಥೆಯನ್ನ ಮಾಡ್ಕೊಡಿ ಅನ್ನೋದಾಗಿ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಯಾಣಿಕರು ಅಸಮಾಧಾನವನ್ನ ಹೊರಗಾಕ್ತಿದ್ದಾರೆ. ಇನ್ನು ವಿವಿಧ metro ನಿಲ್ದಾಣಗಳಲ್ಲಿ ಬಿಜೆಪಿಯಿಂದಲೂ ಕೂಡ ಪ್ರತಿಭಟನೆಗಳಾಗ್ತಿದೆ. ಇನ್ನು ನಾಗರಿಕರನ್ನ ಸುಲಿಗೆ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಆಕ್ರೋಶವನ್ನು ಹೊರಗಾಕ್ತಿದ್ದಾರೆ. ಹಾಗಾಗಿನೇ ಏನು ಬೆಲೆ ಏರಿಕೆಯ ಶೇಕಡವನ್ನ ನಿಗದಿ ಮಾಡಿದ್ದಾರೆ, ಇದನ್ನ ಹಿಂಪಡೆಯಬೇಕು. ಸಾರ್ವಜನಿಕ ಒಂದು ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂತಂದ್ರೆ ಎಲ್ರಿಗೂ ಅನುಕೂಲ ರೀತಿಯಾಗಿರ್ಬೇಕು. ಆದ್ರೆ ಇದು ಬೆಲೆ ಏರಿಕೆಯ ಬಿಸಿ ಜಾಸ್ತಿ ಆಗ್ತಿದೆ. ಹೀಗಾಗಿ ಇದನ್ನ ಹಿಂಪಡಿಬೇಕನ್ನೋದಾಗಿ ತೀವ್ರ ಒಂದು ಹೋರಾಟದ ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ.